ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನೋಡಿ ನಾನು ಒಂದು ಕಡಲೆಕಾಳು ಬೇಯಿಸಿರೋದು ಮಾಡಿದ್ದೇನೆ. ಇದು ಇಲ್ಲಿ ಗಣೇಶ ಪೂಜೆ ಮಾಡೋರೆಲ್ಲ ನುಸುಳಿ ಅಂತೆಲ್ಲ ಹೇಳ್ತಾರೆ. ಆದರೆ ನಮ್ಮೂರ ಕಡೆ ಇದೊಂದು ರೀತಿಯ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ಆದರೆ ನನಗೆ ಈ ಗಣೇಶನ ಹಬ್ಬಕ್ಕೆ ಇದು ನೆನಪಾಗಿರೋದು. ಇದು ಸಂಜೆ ಟೀಗೆ ಅಂತ ನಾನು ಮಾಡಿದೆ. ಇವಾಗ ನೋಡಿ ಇದಕ್ಕೆ ನಾನು ಏನೆಲ್ಲ ಹಾಕಿ ಮಾಡಿದ್ದೇನೆ ಅಂತ ನಿಮಗೆ ನಾನು ಹೇಳ್ಕೊಡ್ತೀನಿ. 8 ಅವರ್ ಕಡಲೆಕಾಳನ್ನ ಮೊದಲು ನೆನೆ ಹಾಕಿರಬೇಕು ನೋಡಿ. ಹಾಗೆ ಐದು Sarita cook and ವ್ಲಾಗ್ಸಿಗೆ ನೀವೆಲ್ಲ ಸಪೋರ್ಟ್ ಮಾಡಿ. ಡೈಲಿ ಒಂದೊಂದು ಅಡುಗೆ ಜೊತೆ, ಒಳ್ಳೊಳ್ಳೆ ಅಡುಗೆ ಜೊತೆ ಬರ್ತೀನಿ. ಒಳ್ಳೊಳ್ಳೆ ಮೀನು ಅಡುಗೆ, ಚಿಕನ್ ಅಡುಗೆ, ಮತ್ತು ತರಕಾರಿ ಅಡುಗೆ, ಕಾಸರಗೋಡು, ಮಂಗಳೂರು, ಉಡುಪಿ ಭಾಗದ್ದು, ಬೆಂಗಳೂರದ್ದು ಎಲ್ಲ ನಿಮಗೆ ಎಲ್ಲ ಅಡುಗೆ ಹೇಳ್ಕೊಡ್ತೀನಿ. ಹಾಗೆ ಈ ನಮ್ಮ ಕಡಲೆಕಾಯಿ ಈ ಥರ ಹೇಗೆ ಬೇಯಿಸೋದು, ಹೇಗೆ ಇದನ್ನು ನುಸುಳಿ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಇಲ್ಲಿ ನಾನು 1 ಗ್ಲಾಸ್ ಕಾಬೂಲ್ ಚನ್ನ ತಗೊಂಡಿದ್ದೇನೆ, ಕಾಬೂಲ್ ಕಡಲೆ. ಇದು ಇವಾಗ ನೀರು ಹಾಕಿ 8 ಗಂಟೆಗಳ ಕಾಲ ನೆನೆ ಹಾಕಿ ಇಟ್ಟಿರಬೇಕು. ಈಗ 8 ಅವರ್ ಆಗಿದೆ ಕಡಲೆಕಾಳು ನೆನೆ ಹಾಕಿ, ಕಾಬೂಲ್ ಕಡಲೆ ನೆನೆ ಹಾಕಿ. ನೋಡಿ ಇವಾಗ ಚೆನ್ನಾಗಿ ನೆನೆದಿದೆ ಕಡಲೆ. ಈಗ ಉಪ್ಪು ಹಾಕದೆ ಕುಕ್ಕರಲ್ಲಿ ಕಡಲೆಕಾಳನ್ನ ಬೇಯಿಸ್ಕೊಂಡು ಬರಬೇಕು. ಉಪ್ಪು ಹಾಕುವಾಗಿಲ್ಲ, ಉಪ್ಪು ಹಾಕಿದರೆ ಸ್ವಲ್ಪ ಬೇಯೋದು ತಡ ಆಗುತ್ತೆ. ಇದು ಮುಳುಗುವಷ್ಟು ನೀರು ಹಾಕ್ಕೊಂಡು ಬೇಯಿಸ್ಕೊಂಡು ಬರಬೇಕು. ಸಣ್ಣ ಕುಕ್ಕರಲ್ಲಿ ಬಂದು ಒಂದು 15ರಿಂದ 20 ವಿಷಲ್ ಬೇಕಾಗುತ್ತೆ ಕಾಳುಗಳು ಬೇಯಲಿಕ್ಕೆ. ಈಗಿನ ಹೊಸ ಕುಕ್ಕರಲ್ಲೆಲ್ಲ ಬಂದು 6-7 ವಿಷಲ್ ಕೂಡ ಸಾಕಾಗುತ್ತೆ. ಅದು ಅವರವರ ಕುಕ್ಕರಿಗೆ ಸಂಬಂಧಪಟ್ಟಾಗೆ ಇರುತ್ತೆ. ಈಗ ಇದನ್ನು ಉಪ್ಪು ಹಾಕದೆ ನಾನು ಇವಾಗ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ಚೆನ್ನಾಗಿ ಬೇಯಬೇಕು ಕಡಲೆ. ಇದು ಕಪ್ಪು ಕಡಲೆ ಕಾಳಾದರೂ ಸರಿ, ಕಾಬೂಲಾದರೂ ಸರಿ, ಚೆನ್ನಾಗಿ ಬೇಯಬೇಕು. ಇನ್ನೊಂದು ವಿಶಿಲಾದರೆ ನಮ್ಮ ವಿಶಿಲು ಮುಗೀತು. ಆಮೇಲೆ ಅದು ಮುಚ್ಚಳ ತೆಗಿಲಿಕ್ಕೆ ಹೇಗಿದ್ದರೂ 10 ನಿಮಿಷ ತಗೊಳುತ್ತೆ ಅಲ್ವಾ. ಸಡನ್ ಮುಚ್ಚಳ ಎಲ್ಲ ತಗೊಳ್ಬಾರ್ದು. ಇವತ್ತಿನ ನನ್ನ ಟಿಪ್ಸ್ ಇದೇ ಆಗಿತ್ತು ನೋಡಿ. ಅದು ಫುಲ್ ಬಿಸಿ ಅದರ ಎಲ್ಲ ಆವಿಯೆಲ್ಲ ಹೋದ್ಮೇಲೆ ನಾವು ಕುಕ್ಕರ್ ಮುಚ್ಚಳ ತೆಗಿಬೇಕು. ಹಾಗೆ ಇದು ಕೊನೆಯ ವಿಸಿಲು. ಕುಕ್ಕರ್ ಮುಚ್ಚಳ ತೆಗೆಯೋದ್ರೊಳಗಡೆ ನಾನಿಷ್ಟು ಕಟ್ ಮಾಡಿ ಇಟ್ಟಿದ್ದೀನಿ. ತೆಂಗಿನಕಾಯಿ ತುರಿದು, ಈರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ, ಕರಿಬೇವು ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ನೋಡಿ ನಮ್ಮ ಕಡಲೆಕಾಳು ನೋಡಿ ಚೆನ್ನಾಗಿ ಬೆಂದಿದೆ. ಇಷ್ಟು ಬೇಯಬೇಕು ನೋಡಿ, ಹೀಗೆ ಬೇಯಬೇಕು. ಈಗ ನಾವು ಇದನ್ನು ರೆಡಿ ಮಾಡೋಣ.
ಬಾಣಲಿ ಬಿಸಿಯಾಗಿದೆ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ತಗೊಳ್ತಾ ಇದ್ದೀನಿ. ನೀವು ಯಾವುದು ಎಣ್ಣೆ ಬೇಕೋ ಅದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ 1.5 ಸ್ಪೂನಷ್ಟು ಎಣ್ಣೆ ತಗೊಳ್ತಾ ಇದ್ದೀನಿ. ಈಗ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಈಗ ಹಸಿಮೆಣಸು ಮತ್ತು ಕರಿಬೇವು ಹಾಕ್ತಾಯಿದ್ದೀನಿ. ಹಾಗೆ ಒಣಮೆಣಸು ಹಾಕೋಣ. ಇವಾಗ ನಮ್ಮ ಕಡಲೆಕಾಳನ್ನು ಹಾಕೋಣ, ಬೇಯಿಸಿರೋ ಕಡಲೆಕಾಳು. ಹಾಗೆ ಇದರ ಜೊತೆಗೇ ಈರುಳ್ಳಿ ಹಾಕಬೇಕು. ಈಗ ಇದರ ಜೊತೆ ಒಂದು 5 ನಿಮಿಷ ಈರುಳ್ಳಿ ಜೊತೆ ಬೇಯಬೇಕು. ನಾವು ಕಡಲೆಕಾಳು ಬೇಯುವಾಗ ಉಪ್ಪು ಹಾಕಿರಲಿಲ್ಲ, ಹಾಗಾಗಿ ನಾವೀಗ ಉಪ್ಪನ್ನು ಹಾಕ್ಕೊಳ್ಬೇಕು. ತುಂಬ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಒಂದು ಅರ್ಧ ಸ್ಪೂನಷ್ಟು ಸಾಕು. ಅವರು ಇದನ್ನೆಲ್ಲ ಒಂದು ನೈವೇದ್ಯವಾಗಿ ಗಣೇಶನ ಮುಂದೆ ಇಡ್ತಾರೆ. ಆದರೆ ನಮ್ಮೂರ ಕಡೆಲ್ಲ ಇದೊಂದು ಬೆಳಗಿನ ಬ್ರೇಕ್ಫಾಸ್ಟ್ ಅಥವಾ ಸಂಜೆ ಒಂದು ಕಾಫಿಗೋ ಟೀಗೋ ಒಂದು ತಿಂಡಿ ಇದು. ಅಂದರೆ ಗಣೇಶನಿಗೆ ಬಹಳ ಪ್ರಿಯವಾಗಿದ್ದು. ನಾವು ಹಬ್ಬ ಎಲ್ಲ ಮಾಡಲಿಲ್ಲ, ನನಗೆ ಇದನ್ನು ನೆನಪಾಯ್ತು ಇದನ್ನು ಮಾಡಿ ತಿನ್ನೋಣ ಅಂತ, ಹಾಗಾಗಿ ತಿನ್ನಲಿಕ್ಕೋಸ್ಕರ ಮಾಡಿರೋದು ಇದು. ಈಗ ನಾವು ತುರಿದಿಟ್ಟ ಕೊಬ್ಬರಿಯನ್ನು ಕೂಡ ಹಾಕಬೇಕು. ಹಾಗೆ ಎಲ್ಲರೂ ಇದನ್ನು ಮನೇಲಿ ಮಾಡಿ ನೋಡಿ. ಹಾಗೆ ನನ್ನ channel Nile Sarita cook and Vlogs ಕೂಡ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. ಕಮೆಂಟ್ ಮಾಡಿ, ಲೈಕ್ ಮಾಡಿ, ವ್ಯೂಸ್ ಕೊಡಿ, ಸಬ್ಸ್ಕ್ರೈಬರ್ ಆಗಿರಿ. ದಯವಿಟ್ಟು ನನ್ನ ಚಾನಲ್ನ ಕೂಡ ನೀವು ಸ್ವಲ್ಪ ಬೆಳೆಸಿ. ಒಳ್ಳೊಳ್ಳೆ ಅಡುಗೆಯೊಂದಿಗೆ ನಾನು ಡೈಲಿ ಬರ್ತಾ ಇರ್ತೀನಲ್ವ. ನಿಮ್ಮ ಸಹಕಾರ ಇಲ್ಲದೆ ಇಲ್ಲಿ ಯೂಟ್ಯೂಬಲ್ಲಿ ಏನು ಮಾಡಲಿಕ್ಕೆ ಆಗಲ್ಲ. ಹಾಗಾಗಿ ನಿಮ್ಮಲ್ಲಿ ಮತ್ತೊಮ್ಮೆ ನಾನು ವಿನಂತಿಸಿಕೊಳ್ತೀನಿ, ದಯವಿಟ್ಟು ಸ್ವಲ್ಪ ಸ್ವಲ್ಪ ಅದನ್ನು ನನ್ನ ಚಾನಲ್ನ ನೋಡ್ತಾ ಇರಿ. ನಾನು ಮಾಡಿರೋ ಅಡುಗೆ ಎಲ್ಲ ಕಲೀರಿ, ಎಲ್ಲ ಸುಲಭ ಸುಲಭವಾದ ಅಡುಗೆ. ಹಾಗಾಗಿ ನಿಮ್ಮಲ್ಲ ಹತ್ರ ಎಲ್ಲರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಟಾಟಾ ಬಾಬಾ, ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೆ ಎಲ್ಲರಿಗೂ ಎಲ್ಲ ದಿನವೂ ಕೂಡ ಬಹಳ ಚೆನ್ನಾಗಿರಲಿ, ಎಲ್ಲರೂ ಹ್ಯಾಪಿಯಾಗಿರಿ. ಹಾಗೆಯೇ ಆ ಹ್ಯಾಪಿ ನಡುವೆ ನನ್ನನ್ನು ಮರಿಬೇಡಿ. ನಿಮ್ಮೊಂದು ಸಣ್ಣ ಚಿಕ್ಕ ಸಪೋರ್ಟ್ ನನಗಿರಲಿ. Tata, bye, see you.